ಬದುಕು ಒಂದು ರಹಸ್ಯ ಪಯಣ ಕೃಷ್ಣ. ಯಾರಿದ್ದರೇನು, ಯಾರಿಲ್ಲದರೇನು ಇಲ್ಲಿ. ಗೆಳೆಯನ ನಗು ಅರಳಿದ ಹೂವಿನಂತೆ. ಕ್ಷಣಿಕ ಸುಗಂಧ, ಮಾಯವಾದರೆ ದುಃಖವೇಕೆ? ಗೆಳತಿಯ ಮಾತು ಮಧುರ ಗಾನದಂತೆ. ಕಿವಿಗೆ ಇಂಪು, ಮೌನವಾದರೆ ಕೊರಗೇಕೆ? ಅಣ್ಣ ತಮ್ಮಂದಿರ ಬಾಂಧವ್ಯ ನೆರಳಿನಂತೆ. ಬೆಳಕಿದ್ದಷ್ಟೇ, ಕತ್ತಲಾದರೆ ಒಂಟಿತನವೇಕೆ? ಹೆಂಡತಿಯ ಪ್ರೀತಿ ಬೆಚ್ಚನೆಯ ಹೊದಿಕೆಯಂತೆ. ಚಳಿ ಕಳೆದ ಮೇಲೆ ಭಾರವೇಕೆ? ಮಕ್ಕಳ ಚಿಲಿಪಿಲಿ ಮನೆಯಂಗಳದಲ್ಲಿ. ಹಾರಿದ ಹಕ್ಕಿಗಳ ನೆನಪೇಕೆ? ಎಲ್ಲರೂ ಬಂದು ಹೋಗುವ ಅತಿಥಿಗಳು ಈ ಬದುಕಿನ ಶಾಲೆಗೆ. ಒಂಟಿ ಜೀವ ನೀನು, ಒಂಟಿ ಪಯಣಿಗ, ನಿನ್ನ ದಾರಿ ನೀನೇ ತುಳಿಯಬೇಕು ಕೃಷ್ಣ. ನಂಬಿದವರು ಕೈಕೊಟ್ಟರೆ ನೋವೇಕೆ? ಪ್ರೀತಿಸಿದವರು ದೂರಾದರೆ ದುಃಖವೇಕೆ? ಎಲ್ಲವೂ ಈ ಬದುಕಿನ ನಾಟಕ ಕೃಷ್ಣ. ನೀನು ಒಬ್ಬಂಟಿ ಕಲಾವಿದ ಇಲ್ಲಿ. ಒಂಟಿತನದ ಅರಿವೇ ನಿಜವಾದ ಗುರು. ಹೃದಯದ ಆಳದಲ್ಲಿ ಬೆಳಕನ್ನು ಹುಡುಕು. ನಿನ್ನೊಳಗಿನ ಕವಿಗೆ ಹಾಡಲು ಬಿಡು ಕೃಷ್ಣ. ಹರಿಕೃಷ್ಣ ಕವಿಯ ನುಡಿ ಇದು. ಒಂಟಿ ಪಯಣದ ಸತ್ಯವಿದು. ಬದುಕಿನ ದಾರಿಯಲ್ಲಿ ಧೈರ್ಯದಿಂದ ಸಾಗು. ನಿನ್ನೊಳಗಿನ ಶಕ್ತಿಯೇ ನಿನಗೆ ಬೆಳಕು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Bhuvaneshwari A to Z channel ಅನ್ನು ಸಬ್ಸ್ಕ್ರೈಬ್ ಮಾಡಿ.